ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲ್ಲೂಕಿನ ಹೂವಿನಕೋಣೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಕುಡಿಯುವ ನೀರಿನ ಟ್ಯಾಂಕ್ ವಿಷ ಬೆರೆಸಿದ ಪ್ರಕರಣದ ಕುರಿತು ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಈಗಾಗಲೇ ಪ್ರಕರಣವನ್ನು ಭೇದಿಸಲು ವಿಶೇಷ ತಂಡವನ್ನು ರಚಿಸಿದ್ದು, ಹಲವು ಆಯಾಮಗಳಿಂದ ಆರೋಪಿಗಳ ಪತ್ತೆಗೆ ಕ್ರಮ ಕೈಗೊಳ್ಳಲಾಗಿದೆ. ಶನಿವಾರ ಶಿವಮೊಗ್ಗ ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್, ತೀರ್ಥಹಳ್ಳಿ DYSP Arvind, CPI Guranna S Hebbal, PSI Shankaragouda Patil ನೇತೃತ್ವದಲ್ಲಿ ಪೊಲೀಸ್ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇಂತಹ ಹೇಯ ಕೃತ್ಯದ ಬಗ್ಗೆ ಮೊದಲು ವರದಿ ಮಾಡಿ ಸರ್ಕಾರ ಹಾಗೂ ಅಧಿಕಾರಿಗಳ ಗಮನ ಸೆಳೆದ POSTMAN NEWS ಬಗ್ಗೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಸರ್, ಅದು ಫುಲ್ ಖಾಲಿ ಆಗಿದೆ ಸರ್. ಇಲ್ಲಿ ಎರಡು ಬಕೆಟ್ ಇರ್ಬೇಕು ಸರ್. ಈಗ ಆನ್ ಮಾಡಿದ್ರೆ ನೀರು ಬರ್ತಿಲ್ಲ ಸರ್. ಇದು ಇಲ್ಲಿಂದ ಹತ್ತಿದ್ದಾರೆ ಸರ್, ಬಟ್ ಪರ್ಪೋಸ್ಲಿ ಅದಕ್ಕೆ ಹಾಕಿಲ್ಲ, ಇದಕ್ಕೆ ಹಾಕಿಲ್ಲ ಸರ್. ಇದು ನೀರಿತ್ತು ಸರ್. 50% ನೀರಿದೆ ಸರ್.
ಅದು ಜಾಸ್ತಿ ವೈಟ್ ಇದರಿಂದ ತಕ್ಷಣ ಟ್ಯಾಪ್ ಓಪನ್ ಮಾಡಿದ ತಕ್ಷಣ ಕಲರ್
ಇದು ಟಾಯ್ಲೆಟ್ಗೆ ಮತ್ತು ಇದಕ್ಕೆ ಯೂಸ್ ಮಾಡ್ತಾರೆ ಸರ್.
ಟ್ಯಾಪ್ ಓಪನ್ ಮಾಡಿ. ಹೊಸನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹೂವಿನ ಕೋಣೆ ಅಂತಂದು ಒಂದು ಗ್ರಾಮ ಇದೆ. ಅಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಒಂದು ನೀರಿನ ಟ್ಯಾಂಕಿಗೆ ಯಾರೋ ಕಿಡಿಗೇಡಿಗಳು ಈ ಪೆಸ್ಟಿಸೈಡ್ಸ್ನ ಹಾಕಿದ್ದಾರೆ. ಒಂದು ಖಾಲಿ ಬಾಟ್ಲು ಕೂಡ ಸಿಕ್ಕಿದೆ ನಮಗೆ. ನಾನು ಈ ಸ್ಥಳನ ಪರಿಶೀಲನೆ ಮಾಡಿದ್ದೀನಿ. ಒಂದು 4 ತಂಡಗಳನ್ನ ಮಾಡಿದ್ದೀವಿ. ಯಾರು ಮಾಡಿರಬಹುದು, ಏನು ಎತ್ತ ಅಂತಂದು ಈಗಾಗಲೇ ಕೆಲವು ಕ್ಲೂಗಳಿದ್ದಾವೆ. ತನಿಖೆ ಮಾಡ್ತಾಯಿದ್ದೀವಿ. ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿನ ಕೊಡ್ತೀನಿ ತಮಗೆ.